ಮಂಗಳ ಮೇಡಮ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೀನಿ. ನಮ್ಮ ರಂಗಾಯಣ ರಘು ಅವರ ಧರ್ಮಪತ್ನಿ, ಸಂಚಾರಿ ಥಿಯೇಟರ್ನಲ್ಲಿ ಇದ್ದಂಥವರು, ನಾಟಕಕಾರರು, ರಂಗಭೂಮಿ ಕಲಾವಿದರು, ಒಬ್ಬ ಆದರ್ಶ ಮಹಿಳೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇಂಥ ಒಂದು ಮರೆಯಕ್ಕೆ ಆಗದೆ ಇರುವಂತಹ ದಿನ ರಂಗಾಯಣ ರಘು ಹಾಗೆ ನಿಮ್ಮ ಬದುಕಿನಲ್ಲಿ ಅಂತ ಹೇಳ್ಬೋದಾದಂತಹ ಒಂದು ಕ್ಷಣ ಇದು. ದಯವಿಟ್ಟು ನೀವು ಕುತ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್. ಹಾಗೆ ಅವರ ಮಗಳು ಚುಕ್ಕಿ, ಚುಕ್ಕಿ, ಜೋರಾದ ಚಪ್ಪಾಳೆ. ರಂಗಾಯಣ ರಘು ಅವರದ್ದು ದೊಡ್ಡ ಕುಟುಂಬ, ಆದ್ರೆ ಅವರನ್ನ ಪ್ರತಿನಿಧಿಸ್ತಾ ಇದ್ದಾರೆ ಈಗ ಈ ಚಿಕ್ಕ ಕುಟುಂಬ. ದಯವಿಟ್ಟು ಆಸೀನರಾಗಬೇಕಾಗಿ ಕೇಳ್ಕೊಳ್ತೀನಿ ಸರ್. ಹಾಗೆ ಒಂದು ಚಿಕ್ಕ ಸನ್ಮಾನವನ್ನ ನಾವು ಮಾಡ್ತಾ ಇದ್ದೀವಿ. ನಾವು ಮಾಡ್ತಾ ಇರುವಂಥದ್ದು ಚಿಕ್ಕ ಸನ್ಮಾನ ಅಂತ ಹೇಳ್ಬೋದು, ಆದ್ರೆ ಅದರ ಬೆಲೆ ಪ್ರೈಸ್ಲೆಸ್ ಅಂತ ಹೇಳ್ತೀವಿ ಅಲ್ವಾ, ಹಾಗೆ ದಯವಿಟ್ಟು ಬನ್ನಿ.